ನಮ್ಮ ಅಪ್ಪಾರು ನಿನ್ನೆ ಸಂಜೆ ಮುಂದೆ ಹೊಲಕ್ಕೆ ಹೊಂಟಿದ್ರು ರೀ, ಊಟ ಮಾಡಿ ಹೊಲಕ್ಕೆ ಹೊಂಟಿದ್ರು ಗಾಡಿ ತೊಗೊಂಡು.
ಹ್ಞೂ ಹಾಂ.
ಅವಾಗ ಯಾರೋ ಕಾರ್ ಗಾಡಿಯಾರೋ ಬಡಿಸ್ಕೊಂಡು ಹೋಗ್ಯಾರ ರೀ ಸರ್.
ಹ್ಞೂ.
ಅದು ನಾವು ಅವ್ರು ಬಡಿಸ್ಕೊಂಡು ಹೋದ ಒಂದು ಹತ್ತು ನಿಮಿಷಕ್ಕೆ ಅವ್ರು ಹೋದಿವಿ ರೀ. ಅಲ್ಲೇ ಬೇರೆದೊಂದು ಒಂದು ಹುಡುಗ ನೋಡಿದ್ದ, ಇಲ್ಲ ಅಜ್ಜ ಬಿದ್ದಾನು, ನಿಮ್ಮ ಅಪ್ಪ ಬಿದ್ದಾನು, ಬಂದ ರಗತ್ ಬರತ್ತದ ಬಾಯಾಗ ಮೂಗ್ನ್ಯಾಗ ಅಂತಂದರು.
ಹ್ಞೂ. ಹ್ಞೂ. ಹ್ಞೂ.
ನಾವು ಹೋಗಿ ನೋಡೋಕೆ ಅಂದ್ರೆ ಸಿಕ್ಕಾಪಟ್ಟೆ ಬಲ್ಲ ರಗತ್ ಬರತ್ತಿತ್ತು ರೀ.
ಹ್ಞೂ.
ಒಂದು ನಮ್ಮ ದೋಸ್ತನ ಕಾರ್ ಗಾಡಿ ತರ್ಸ್ಕ್ಯಾರ ಆಂಬುಲೆನ್ಸನ್ ಫೋನ್ ಹಚ್ಚಿರ್ ಬರಲಿಲ್ಲ ರೀ ಆಂಬುಲೆನ್ಸನ್ ಸಟ್ನ.
ಹ್ಞೂ.
ನಮ್ಮ ದೋಸ್ತನ ಕಾರ್ ಗಾಡಿ ತೊಗೊಂಡು ಬಂದು ಅಲ್ಲೇ ಕಡ್ಕೊಳ್ಳ ಸರ್ಕಾರ ಆಸ್ಪತ್ರೆಗೆ ಕರ್ಕೊಂಡು ಹೋದೆವು.
ಹ್ಞೂ.
ಅಲ್ಲಿ ಇನ್ನೂ ಜೀವ ಇತ್ತು ರೀ.
ಹ್ಞೂ.
ಆಸ್ಪತ್ರೆಗೆ ಹೋಗ್ಕನ ಅಂದ್ರೆ ಜೀವ ಹೋಗೈತೆ ಅನ್ನಕತ್ರಿ. ನಮ್ಮ ಮುಂದೆ ಎಲ್ಲಾರು ದೊಡ್ಡ ದವಾಖಾನೆ ಕರ್ಕೊಂಡು ಹೋಗುಣ್ರಿ ಹೋಗುಣ್ರಿ ಏನ್ರಿ, ಅಲ್ಲಿ ಬಿ ಪಿ ಲೋ ಆಗೈತಿ ಇದಾಗೈತಿ ಅಂತೇಳಿ ಅಲ್ಲೇ ಇಟ್ಕೊಂಡು ಅಲ್ಲೇ ಉಳಿತ್ರಿ ನಮ್ಮ ಅಪ್ಪನು.
ಹ್ಞೂ. ಹ್ಞೂ. ಯಾವ ಊರು ರೀ?
ಕಟ್ಕೊಡ್ರಿ, ರಾಮದುರ್ಗ ತಾಲೂಕು ಕಟ್ಕೊಡ್ರಿ.
ಹ್ಞೂ, ಏನರ ಊರಾಗ ಏನರ ಜಗಳ ಬ್ಯಾರೆದವ್ರು ಕೊಡೋದು?
ಏನಿಲ್ಲ ರೀ, ನಮ್ಮ ಹೊಲಗದ್ದು ಅಂತ ಇಂಥ ಅವ್ರ ಕೋರ್ಟ್ನ್ಯಾಗ ನ್ಯಾಯ ಇದ್ದು ರೀ.
ಹಾಂ, ಅಂತಂಬ್ರದ್ದು.
ಹಾಂ, ಅದನ್ನೇನು ಯಾರು ಉದ್ದೇಶಪೂರ್ವಕ ಹೊಡೆದಾರೋ ಏನು ಹೊಡೆದಾರೋ, ಒಟ್ಟು ಹೊಡೆದ ನಮ್ಮಪ್ಪ ಅವತ್ತ ಮಾಡ್ಯಾರ ರೀ.
ಹ್ಞೂ. ಯಾರ್ದಾರ ಮ್ಯಾಗ ಡೌಟ್ ಅದು ಏನ್ರ ಐತೇನು ರೀ?
ಏನು ನಾವು ಈ ಕೋರ್ಟ್ನ್ಯಾಗ ನಮ್ಗೆ ಅವ್ರು ಬಡದಾರ್ಗತಿ ಹೊಲ ಮನೆಗೆ ನಾವು ಕೋರ್ಟ್ನ್ಯಾಗ ನ್ಯಾಯ ಅದಾವೆ ರೀ.
ಹ್ಞೂ.
ನಮ್ಗೆ ಅವ್ರ ಮ್ಯಾಗ ಸಂಶಯ ರೀ.
ಯಾರು?
ಅವ್ರ ನಮ್ಮ ಊರಾನರ್ದಾರ ಜಾದವ್ ಅಂತ ಹೇಳ್ಕ್ಯಾರ ರೀ.
ಹ್ಞೂ, ಅವ್ರದ್ದು ನಿಮ್ದು ಏನು ರೀ ಜಗಳ?
ಅದು ಹೊಲದ ಸ್ವಲ್ಪ ನ್ಯಾಯ ಇತ್ತು ರೀ ಅವ್ರಿಗೆ ನಮ್ಗೆ.
ಹಾಂ ಹಾಂ.
ಅವರು ಅವ್ರ ಮ್ಯಾಗ ಸಂಶಯ ರೀ ಮತ್ತು.
ಅದೇನು ನಿಮ್ಮಂತಾಗಿತ್ತೇನು ರೀ ಹೊಲ?
ಹ್ಞೂ ರೀ.
ನಿಮ್ಮಂತಾಗಿತ್ತು.
ಎಷ್ಟು ವರ್ಷದಿಂದ ಇದ್ರು ಹೊಲದ?
ಅದು ಒಂದು ಐದಾರು ಎಂಟು ವರ್ಷ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.